news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ಬೆಂಗಳೂರು ನಗರ ಬಿಗ್ ಬ್ರೇಕಿಂಗ್ ನ್ಯೂಸ್. ರಂಗ ಕಲಾವಿದೆ, ಹಾಡುಗಾರಿಕೆಯ B P ಕೋಮಲರಾಜ್ ಕಲಾ ಸಿಂಧೂರ ಸಾಧನೆಗಳು ನಿಮ್ಮ ಮುಂದೆ ನಿಮ್ಮ news karnataka one ವೀಕ್ಷಿಸಿ. ಬೆಂಗಳೂರು ನಗರದ ರಾಜಾಜಿನಗರ ಧ್ರುವತಾರೆ ಬಿಪಿ ಕೋಮಲ ಕೋಮಲ ಕಲಾ ಸಿಂಧೂರರವರು ಎಲ್ಲಾ ರಂಗಗಳಲ್ಲಿ ಮಿನುಗುತಾರೆಯಾಗಿ ಮಿನುಗ್ತಾ ಇರುವ ಧ್ರುವ ನಕ್ಷತ್ರಗಳಾಗಿ ಮಿನುಗುತ್ತಿದ್ದಾರೆ. ಕರ್ನಾಟಕ ಧ್ರುವತಾರೆ ಬಿಪಿ ಕೋಮಲ ಕೋಮಲ ಕಲಾ ಸಿಂಧೂರರವರು. ಬಿಪಿ ಕೋಮಲ ಕೋಮಲ ಕಲಾ ಸಿಂಧೂರರವರು ಹುಟ್ಟಿದ್ದು ನಾಗಮಂಗಲ ತಾಲೂಕು ಬೆಳ್ಳೂರು ಗ್ರಾಮದಲ್ಲಿ ಹನ್ನೆರಡು ಏಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಂದು ಜನಿಸಿದ್ರು. ಇವರ ತಂದೆ ಬಿಎಚ್ ಪುಟ್ಟಸ್ವಾಮಾಚಾರ್ಯರವರು ರಂಗಭೂಮಿ ಕಲಾವಿದರು, ಯಕ್ಷಗಾನ ಭಾಗವತರ ಇಂಟರ್ನ್ಯಾಷನಲ್ ಅವಾರ್ಡ್ ವಿನ್ನರ್. ತಾಯಿ Sumangali Ningamma painting artist. B P Komala Komala Kala Sindhura ಪತಿ T K Veeracharya Raju, diamond gold smith maker and worker ಮತ್ತು jewellers. Diamond gold smith maker and worker ಮತ್ತು ಜ್ಯುವೆಲರ್ಸ್. ಬಿಪಿ ಕೋಮಲ ಕೋಮಲ ಕಲಾ ಸಿಂಧೂರರವರ ವಿದ್ಯಾಭ್ಯಾಸ ನಾಗಮಂಗಲ ತಾಲೂಕಿನ ಬೆಳ್ಳೂರು ಎಚ್ಪಿಜಿಎಸ್ ಸರ್ಕಾರಿ ಹೈಯರ್ ಎಚ್ಪಿಜಿಎಸ್ ಸರ್ಕಾರಿ ಹೈಯರ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸವನ್ನು ನಡೆಸಿದ್ರು. ಚಿಕ್ಕ ವಯಸ್ಸಿನಲ್ಲೇ ರಂಗಭೂಮಿ ಕಡೆ ಹೆಚ್ಚಿನ ಆಸಕ್ತಿಯನ್ನ ಹೊಂದಿದ್ರು. ಆಧ್ಯಾತ್ಮಿಕ ಕಡೆ ಗಾಯಕರಾಗಿ, ನಿರೂಪಕರಾಗಿ, ಕವಿತ್ರಿ ಕವಯಿತ್ರಿಯಾಗಿ ಸಿನಿಮಾ, ಟಿವಿ, ರಂಗಭೂಮಿ ಇವರು ಕೋಮಲ ಸಾಂಸ್ಕೃತಿಕ ಕಲಾ ನಿಕೇತನ ಎಂಬ ಸಂಸ್ಥೆಯನ್ನ ಹುಟ್ಟುಹಾಕಿದ್ದಾರೆ. ಒಂಬತ್ತರಿಂದ ಮೂವತ್ತೈದು ವರ್ಷಗಳ ಕಾಲ ಅನೇಕ ರಂಗಗಳಲ್ಲಿ ಹೆಸರನ್ನ ಪಡೆದುಕೊಂಡಿದ್ದಾರೆ. ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡುತ್ತಾ ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ ಹಾಗೂ ಸುಮಾರು ಹತ್ತು ಭಾಷೆಗಳಾದ ಕನ್ನಡ, ಹಿಂದಿ, ತೆಲುಗು, ತಮಿಳು, ಬೆಂಗಾಲಿ, ಉರ್ದು ಮತ್ತು ಭೋಜ್ಪುರಿ ಇನ್ನಿತರೆ ಭಾಷೆಗಳನ್ನ ಅಭ್ಯಾಸ ಮಾಡಿ ಕಲಿತು ಹಾಡುತ್ತಾ ಬಂದಿದ್ದಾರೆ. ಕೋಮಲ ಕಲೆಗೆ ಕಲಾವಿದರಿಗೆ ಬೆಲೆ ಇರಲಿ. ಸಂಗೀತ ಸಂಜೀವಿನಿ ಬಿಪಿ ಕೋಮಲರಾಜ್ ಕಲಾ ಸಿಂಧೂರ ಆಚಾರ್ಯರವರು ಅನೇಕ ಸಂಗೀತ anchor, singer, actor, writer, director, ಕವಯಿತ್ರಿ, ಕತೆಗಾರ್ತಿ, soft scene creator, script scene create, ಗಾಯಕಿ ಹೀಗೆ ಕಲೆ ಮತ್ತು ಕಲಾವಿದೆಯಾಗಿ ಗಣ್ಯ ವ್ಯಕ್ತಿಗಳ ಕೈಯಿಂದ ಸನ್ಮಾನ ಪ್ರಶಸ್ತಿ ಪಡೆದುಕೊಂಡಿದ್ದೇನೆ. ಕಲೆಯೇ ನನ್ನ ಕಾಯಕ ಕೈಂಕರ್ಯ, ಜೀವನ ಸಾಗಿಸಲು ಸನ್ಮಾರ್ಗವಾಗಿರುತ್ತದೆ. ವಿಶೇಷವೆಂದರೆ ಮಹಿಳೆಯರಿಗೆ ಯಕ್ಷಗಾನ ಕಲಿಸಿ ಮಹಿಳಾ ರಂಗಭೂಮಿ ನಾಟಕ ತಂಡಗಳನ್ನು ರಚಿಸಿ ಪ್ರಾರ್ಥನೆ, ಶ್ಲೋಕ, ಮಂತ್ರ, ಶ್ರೀ ವಿಶ್ವಕರ್ಮ ಧರ್ಮ ಪ್ರಚಾರಕಿಯಾಗಿ ಕಾಲಜ್ಞಾನ ತಿಳುವಳಿಕೆ ಪ್ರಚಾರ ಮಾಡುತ್ತಾ ಡಬ್ಬಿಂಗ್ ಗೀತೆಗಳನ್ನ ಸ್ವತಃ ರಚಿಸಿ ನಾನೇ ಸ್ವಂತ ಖರ್ಚಿನಲ್ಲಿ ರೆಕಾರ್ಡ್ ಮಾಡಿಸಿ ಹಾಡ್ತಾ ಇದ್ದೇನೆ.
D D one, Chandana, Udaya T V, Zee T V ಇನ್ನಿತರ ಚಾನೆಲ್ಗಳಲ್ಲಿ ಹಾಡಿದ್ದೇನೆ. ಕರ್ನಾಟಕದಾದ್ಯಂತ ಶೃಂಗೇರಿ, ಧರ್ಮಸ್ಥಳ, ಬಳ್ಳಾರಿ, ಕೊಡಗು, ಕುಂದಾಪುರ, ಬೆಳಗಾಂ, ಗದಗ್ ಇನ್ನಿತರೆ ಜಿಲ್ಲೆಗಳಲ್ಲಿ ಇಪ್ಪತ್ತೆಂಟು ಕಾರ್ಯಕ್ರಮಗಳನ್ನು ನೀಡುತ್ತಾ ಹದಿನೆಂಟು ಕಲೆಯನ್ನ ಕರಗತ ಮಾಡಿಕೊಂಡಿದ್ದೆ. ಎಸ್ ಜಾನಕಿ ಅಮ್ಮರವರನ್ನ ನನಗೆ ಪರಿಚಯಿಸಿ ಅವರ ಆಶೀರ್ವಾದದ ಸಿಹಿ ಮಾತುಗಳನ್ನ ಕೇಳಿ ಒಂದು ಮಂತ್ರ ಹೇಳಿ ನನ್ನನ್ನ ಆಶೀರ್ವದಿಸಿದ ನಮ್ಮಮ್ಮ ಜಾನಕಮ್ಮ ಹೆಸರಾಂತ ಪ್ರಮುಖ ವ್ಯಕ್ತಿಗಳು ಇರುವ ವೇದಿಕೆಯಲ್ಲಿ ಕರೆದು ಸ್ವಾಗತಿಸಿ ಸನ್ಮಾನ ಪ್ರಶಸ್ತಿಯನ್ನ ಅವರ ಜೊತೆ ನಾನು ಪಡೆದುಕೊಂಡಿದ್ದೇನೆ. ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್ ಅವರಿಗೆ ಮೂರು ವರ್ಷ ಬೆಳ್ಳೂರಿನ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ಗುಬ್ಬಿ ಕಂಪನಿ ನಾಟಕ ತಂಡದವರು ಟೆಂಟ್ ಹಾಕಿ ಬಬ್ರುವಾಹನ ಶ್ರೀಕೃಷ್ಣ ಸಂಧಾನ ನಾಟಕದಲ್ಲಿ ಶ್ರೀಕೃಷ್ಣ ಪಾತ್ರ ನಿರ್ವಹಿಸಿ ಬಣ್ಣ ಹಚ್ಚಿ ಮೇಕಪ್ ಮ್ಯಾನ್ ಆಗಿದ್ರು. ಬೆಳ್ಳೂರಿನ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಯಕ್ಷಗಾನ ನಾಟಕ ಕಲಿಸೋ ಹಾರ್ಮೋನಿಯಂ ಮತ್ತು ಬೃಂದ ಮಾಸ್ಟರ್ ಹಾರ್ಮೋನಿಯಂ ಮತ್ತು ಬೃಂದಗ ಮಾಸ್ಟರ್ ಆಗಿದ್ರು ನನ್ನ ತಂದೆಯವರು. ಕಣ್ಣು ಹೋದ ಕಡೆಯಲ್ಲೆಲ್ಲ ಮನಸ್ಸು ಹೋಗಬಾರದು, ಮನಸ್ಸು ಹೋದ ಕಡೆಯಲ್ಲೆಲ್ಲ ಮನುಷ್ಯನ ನೆರಳು ಹೋಗಬಾರದು. ಯಾಕಂದ್ರೆ ಬೆಲೆ, ಗೌರವ, ಸನ್ಮಾನ, ಸಮೃದ್ಧಿ ಇರೋ ಕಡೆ ಮುನ್ನುಗ್ಗಿ ಮುಂದೆ ಹೋಗೋ ಆಗ ನನ್ನ ಕಲೆಯು ಕೈ ಬೀಸಿ ಕರೆಯುವುದು ಖಂಡಿತ. ಅಂದೇ ನಾವೆಲ್ಲರೂ ನಿರೂಪಕರು, ನೀವು ಹೊಗಳಿ ಸನ್ಮಾನ ಪಡೆಯುವ ಆಹ್ವಾನಿತರು. ಇದನ್ನ ಹೇಳುವ ನಾನು ಕೋಮಲ ನಿಮ್ಮಂತಹ ಪ್ರಜ್ಞಾ ಮಹಾಮಾನ್ಯರನ್ನ ಹೊಗಳಿ ವೇದಿಕೆಗೆ ಕರೆಯೋದೇ ನನ್ನ ಹಂಬಲ. ಇದು ನನ್ನ ಪೂರ್ವ ಜನ್ಮದ ಸುಕೃತ ಫಲ. ಪರಮಾತ್ಮ ಯಾರನ್ನು ದಂಡಿಸೋದಿಲ್ಲ, ಭಗವಂತ ಯಾರನ್ನೂ ನಿಂದಿಸೋದಿಲ್ಲ. ನಮ್ಮ ಸೃಷ್ಟಿಕರ್ತ ನಮ್ಮ ಸೃಷ್ಟಿಕರ್ತ ಶ್ರೀ ವಿಶ್ವಕರ್ಮ ಪಂಚಮುಖ ಪರಬ್ರಹ್ಮ ಭೂಮಿ ಜಾತೆ ಬಾಮೆ ಸೀತೆ. ನಾನು ಸೀತೆಯಾಗಿ ರಂಗಪ್ರವೇಶ ಮಾಡಿ ಪಾರ್ವತಿಯಾಗಿ, ದ್ರೌಪದಿಯಾಗಿ, ಕುಂತಿಯಾಗಿ, ಗಾಂಧಾರಿಯಾಗಿ, ಮಂಡೋದರಿಯಾಗಿ, ಉತ್ತರಿಯಾಗಿ, ರುಕ್ಮಿಣಿಯಾಗಿ, ಸುಭದ್ರಿಯಾಗಿ, ಲಕ್ಷ್ಮೀ ಸರಸ್ವತಿಯಾಗಿ, ಸ್ವಯಂ ಪ್ರಭೆಯಾಗಿ, ಮಂಥರೆ ಕೌಸಲ್ಯೆಯಾಗಿ, ಪದ್ಮಾವತಿಯಾಗಿ ಎಲ್ಲಾ ಪಾತ್ರವೆಂದು ನಾಟಕವಾಡಿ ಹಾಡು ಪಾಡು ಅಡಪಾಡು ರಂಗ ಸಜ್ಜಿಕೆ ವೇದಿಕೆ ರಂಗಮಂಚದ ಮೇಲೆ ಮತ್ತದೇ ಸೀತೆಯಾಗಿ ಬರುತ್ತಿದ್ದೇನೆ. ಮೂವತ್ತೆಂಟು ವರ್ಷದ ಕಲಾವಿದೆ ಈ ಕೋಮಲ ಇನ್ನೊಂದು ಸಾರಿ ಸಂಗತ ಸಂಜೀವಿನಿ ಕೋಮಲ್ ರಾಜ್ ಕಲಾ ಸಿಂಧೂರ ಮತ್ತೆ ಕರ್ನಾಟಕ ರಾಜ್ಯದಾದ್ಯಂತ ರಂಗ ಸಜ್ಜಿಕೆಯ ಮೇಲೆ ಮುಂಬರುವ ದಿನಗಳಲ್ಲಿ ಕೋಮಲ ಸೀತೆ ಪುನೀತಿಯಾಗಿ ನಿಮ್ಮ ಮುಂದೆ.
ಅಸ್ಸಾಂನಲ್ಲಿರೋ ಗುವಾಹಟಿ ಅಸ್ಸಾಂ ಹತ್ರ ಇರೋ ಐಲಖಾಂಡಿ ಬಿ ಜೆ ಪಿ ಆಫೀಸಿಗೆ ಬಂದಿದ್ದೀನಿ. ಸರ್ ಶಬನ್ ಬಚ್ಚಾಜಿ ಅವ್ರನ್ನ ಭೇಟಿ ಮಾಡಿದೆ, ತುಂಬ ಸಂತೋಷ ಆಯಿತು. ನಾನು ಹೇಳಿದೆ, ಕಲಾ ನಾನು ಒಬ್ಬ ಕಲಾವಿದೆ ಇದ್ದೀನಿ ಮತ್ತು ನಾನಿಲ್ಲಿ ಕೋಮಲ ವಿಶ್ವ ಭಾರತೀಯ ಅಭಿಯಾನಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿ ಹೇಳಿದೆ. ತುಂಬ ಖುಷಿಪಟ್ಟರು, ನನಗೆ ತುಂಬ ಅವರು ಸಹಕಾರ ಮಾಡ್ತಿದ್ದಾರೆ. ತುಂಬ ಧನ್ಯವಾದಗಳು ಸರ್ ನಿಮಗೆ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರ.
ಇದು ಕೋಮಲ ಕಲಾ ಸಿಂಧೂರ ಫ್ರೆಶ್ ನ್ಯೂಸ್. ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಲಿ ಅಂತ ಹೇಳಿ ನಾವು ದೇವ್ರ ಹತ್ರ ಬೇಡ್ಕೊಳ್ತೀವಿ, ಬರ್ತೀವಿ. ನಮ್ಮ ಮನೆಯ ದೇವರನ್ನ ಬೇಡ್ಕೊಳ್ಳೋದು, ನಮ್ಮ ಸಂಸಾರ ಚೆನ್ನಾಗಿರ್ಲಿ, ನಮ್ಮ ಕುಟುಂಬ ಚೆನ್ನಾಗಿರ್ಲಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಬಂಧು ಬಳಗದವರು ಚೆನ್ನಾಗಿರ್ಲಿ ಅಂತ. ಆದರೆ ಮನಸ್ಸಿನ ದೇವರನ್ನ ಬೇಡ್ಕೊಳ್ಳೋದು, ಮನಸ್ಸಿನ ದೇವರನ್ನ ಬೇಡ್ಕೊಳ್ಳೋದು ನಾವು ಮನಸ್ ಅಮ್ಮ.
ದಯಮಾಡಿ ಸಹಕಾರ ಕೊಡಿ ಅಂತ ಹೇಳ್ತಾ ಆ ಒಂದು ಗೀತೆಯನ್ನು ವೇದಿಕೆ ಮೇಲೆ.
ನಮಾಮಿ ವಿಶ್ವಕರ್ಮಾಣಂ ವಿಶ್ವತೋಮುಖಂ ಕೋಟಿ ಸೂರ್ಯ ಅಧಿಕ ಭಾಸಂ ಕೋಮಲಾಮಲ ವಿಗ್ರಹಂ ಎನ್ನುತ್ತಾ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಧಾರ್ಮಿಕವಾಗಿ ಎಲ್ಲ ದೇವಾನು ದೇವತೆಗಳನ್ನ ಕೊಂಡಾಡಿದ ಹಾಗೆ ಫಾತಿಮಾ ದೇವಿಯವರನ್ನು ಸಹ ಮೂರು ದಿವಸದಿಂದ ಮೂರು ದಿನದಿಂದ ಕೊಂಡಾಡಿದ್ದಾರೆ. ಎಷ್ಟು ಜನ, ಎರಡು ಎರಡೂವರೆ ಲಕ್ಷ ಜನ ಸೇರಿದ್ದಾರೆ. ಈ ಭೂಮಿ ಮತ್ತೆ ಈ ಭೂಮಿ ಮೇಲೆ ಇರ್ತಕ್ಕಂಥ ನಾವೆಲ್ಲರೂ ಸಹ ಮಾನವರು. ಕೇವಲ ಮಾನವರಿಗೆ ದೇವಾನು ದೇವತೆಗಳು ಮತ್ತು ಹಿಂದೆ ಜೀವಿಸಿ ಹೋದಂತ ಅವರ ಮಹತ್ವಗಳು ನಮ್ಮನ್ನ ಈ ರೀತಿ ಒಂದು ಜಾತ್ರೆ ಸಮಾರಂಭ, ಒಂದು ಶುಭ ಸಮಾರಂಭದಲ್ಲಿ ಸೇರೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇದು ನಮ್ಮ ಪುಣ್ಯ. ಇಂತಹ ಜಾತ್ರೆಯನ್ನ ನಾನು ಎಲ್ಲೂ ಕೂಡ ನೋಡಿರ್ಲಿಲ್ಲ. ಇಲ್ಲಿ ಏನಿಲ್ಲ ಅಂದ್ರು ಎರಡು ಎರಡೂವರೆ ಲಕ್ಷ ಜನ ಸೇರಿದ್ರು. ಎಲ್ಲರಿಗೂ ಸಹ ಮಹಿಳಾ ಮಹಿಳೆಯರು ಮತ್ತೆ ನೆಂಟರು ಅವರು ಇವರು ಎಲ್ಲ ಸಹ ಎಷ್ಟು ಜನ ಸೇರಿದ್ರು ಅಂತ ಅಂದ್ರೆ ಹೇಳಕ್ಕೆ ತುಂಬಾ ಸಂತೋಷ. ನೂರ ಐವತ್ತೊಂದು ಜಾನಪದ ಕಲಾ ತಂಡಗಳ ಕಾರ್ಯಕ್ರಮವನ್ನ ಇಲ್ಲಿ ನೀಡಿದ್ರು. ಅದರಲ್ಲಿ ನನ್ನದು ಒಂದು ತಂಡ. ನನಗೆ ತುಂಬಾ ಖುಷಿಯಾಗಿದೆ. ನನ್ನ ಹೆಸರು ಕೋಮಲ್ ರಾಜ್, ಬೆಂಗಳೂರು. ನಾನ್ ಬಂದು ರಂಗಭೂಮಿ ಕಲಾವಿದೆ, ಯಕ್ಷಗಾನ ಕಲಾವಿದೆ ಮತ್ತು ಎಲ್ಲ ಕಲಾ ತಂಡಗಳ ಒಂದು ಮೇಳಕ್ಕೆ ಒಂದು ಅಧ್ಯಕ್ಷ ಸ್ಥಾನವನ್ನ ನನಗೆ ನೀಡಿ ಇಲ್ಲಿ ಕಾರ್ಯಕ್ರಮವನ್ನ ನೀಡಿದ್ದಾರೆ. ನನಗೆ ತುಂಬಾ ಸಂತೋಷ ಆಯಿತು. ಇನ್ನು ಮುಂದೆ ನಾನು ದಾವಣಗೆರೆ ಜಿಲ್ಲೆ ಮತ್ತು ಹುಬ್ಳಿ ಮತ್ತೆ ಈ ಊರು ಬಳುತಿ ಗ್ರಾಮ, ಕೋಲಾರ ಜಿಲ್ಲಾ, ಇಲ್ಲಿ ನನ್ನನ್ನ ನೇಮಕ ಮಾಡಿದ್ದಾರೆ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮತ್ತು ಇಲ್ಲಿ ಇರ್ತಕ್ಕಂಥ ಹಿರಿಯರೆಲ್ಲರಿಗೂ ಮತ್ತು ನನ್ನ ಅಣ್ಣ ತಮ್ಮಂದಿರೆಲ್ಲರಿಗೂ ಸಹ ನನ್ನ ಕೋಮಲ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ತೆ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು, ವಿನಾಶಿಯು.